ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ್ ಮನೆಗೆ ಪಂಚಾಯಿತಿಯವರೆಲ್ಲರೂ ಕೂಡ ವಿಕ್ರ ವಿಕ್ರಮ್ ಸಾಕ್ಷಿ ಹೇಳ್ತಾನೆ ಅಂದ್ಕೊಂಡು ಬಂದಿರ್ತಾರೆ. ಆದರೆ ವಿಕ್ರಮ್ ಮಾತ್ರ ಬಂದಿರೋದಿಲ್ಲ. ಆವಾಗ ವೇದ ವಿಕ್ರಮ್ಗೆ ಕಾಲ್ ಮಾಡ್ತಾನೆ ಇರ್ತಾಳೆ. ಆದರೆ ಈ ಕಡೆ ವಿಕ್ರಮ್ ಮಾತ್ರ ಫೋನ್ ರಿಸೀವ್ ಮಾಡ್ತಾ ಇರೋದಿಲ್ಲ. ಅಂದರೆ ವಿಕ್ರಮ್ ಫೋನ್ ವಿಕ್ರಮ್ ಜೊತೆ ಇರೋದಿಲ್ಲ. ವಿಕ್ರಮ್ಗೆ ದಾಮೋದರ್ ಹಾಗೆ ವೀರ್ ಒಟ್ಟಾಗಿ ಕಂಠ ಪೂರ್ತಿ ಕುಡಿಸಿ ರೂಮ್ನಲ್ಲೇ ಮಲಗಿಸಿ ಆಮೇಲೆ ವಿಕ್ರಮ್ ಫೋನನ್ನು ತಗೊಂಡೋಗಿ ರೂಮ್ ಲಾಕ್ ಮಾಡಿ ಮುನ್ನ ಹಾಗೆ ಬಾಲನ್ನು ಕೂಡ ಹೊರಗಡೆ ಕರ್ಕೊಂಡೋಗಿ ನೀವು ಯಾವುದೇ ಕಾರಣಕ್ಕೂ ಈ ಡೋರನ್ನು ಓಪನ್ ಮಾಡಲೇಬಾರ್ದು, ಲಾಕ್ ಓಪನ್ ಮಾಡಿದರೆ ನಿಮಗೆ ಶಿಕ್ಷೆ ತಪ್ಪಿದ್ದಲ್ಲ ಅಂತ ಹೇಳಿ ವೀರ್ ಹೇಳಿರ್ತಾನೆ. ಈ ಕಡೆ ವೇದ ಕಾಲ್ ಮಾಡ್ತಾನೆ ಇರ್ತಾಳೆ. ಆದರೆ ವಿಕ್ರಮ್ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬಂದಿರೋದಿಲ್ಲ. ಅವಾಗ ವೇದನಿಗೆ ತುಂಬಾನೇ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಲ್ಲಿ ಬಂದಿರುವ ಪಂಚಾಯಿತಿಯವರು ಸಹಿತ, ಏನಮ್ಮ ವೇದ, ನಿನ್ನ ಮಾತಿಗೆ ನಂಬಿಕೊಂಡು ನಾವು ಇವತ್ತು ನಮ್ಮ ಕೆಲಸನೆಲ್ಲ ಬಿಟ್ಟು ಇಲ್ಲಿ ಬಂದಿದ್ವಿ, ಆ ವಿಕ್ರಮ್ ಬಾಯಿಂದಲೇ ಸಾಕ್ಷಿ ಹೇಳಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ಆದರೆ ಅವನು ಇನ್ನೂ ಬಂದಿಲ್ಲ, ಹಾಗಾಗಿ ನಾವಿವಾಗ ಹೊರಡ್ತೀವಿ ಅಂತ ಹೇಳಿದಾಗ ವೇದನಿಗೆ ಏನ್ ಮಾಡಬೇಕು ಅಂತಾನೆ ಗೊತ್ತಾಗುದಿಲ್ಲ. ಈ ಕಡೆ ವಿಕ್ರಮ್ಗೆ ಎಚ್ಚರ ಆಗಿ ಟೈಮ್ ನೋಡಿದಾಗ ಟೈಮ್ ಆಗಿ ಹೋಗಿರುತ್ತೆ. ಆವಾಗ ಬೇತಾಳ ಬರ್ಲಿಕ್ಕೆ ಹೇಳಿದ್ದಾಳೆ, ನಾನಿನ್ನೂ ಇಲ್ಲೇ ಇದ್ದೀನಿ, ಬೇತಾಳ ಆಲ್ರೆಡಿ ನನಗೆ ಫೋನ್ ಮಾಡಿರ್ಬೋದು, ನಾನು ಇವಾಗಲೇ ಹೋಗಬೇಕು ಅಂತ ಹೇಳಿ ತನ್ನ ಫೋನ್ ಎಲ್ಲಿ ಅಂತ ಹೇಳಿ ವಿಕ್ರಮ್ ಹುಡುಕಿದಾಗ ಎಲ್ಲೂ ಕೂಡ ಫೋನ್ ಇರುವುದಿಲ್ಲ. ಆವಾಗ ವಿಕ್ರಮ್ಗೆ ತುಂಬಾನೇ ಕೋಪ ಬರುತ್ತೆ. ಇದೆಲ್ಲ ವೀರ್ ಪ್ಲ್ಯಾನ್ ಅಂತ ಹೇಳಿ ಅಂದ್ಕೊಂಡು ಡೋರನ್ನು ಓಪನ್ ಮಾಡಿ ಹೋಗಬೇಕು ಅಂತ ಹೇಳಿ ಡೋರನ್ನು ಓಪನ್ ಮಾಡಲಿಕ್ಕೆ ಹೋದಾಗ ಡೋರ್ ಓಪನ್ ಆಗಿರುವುದಿಲ್ಲ. ಆವಾಗ ಡೋರ್ ಲಾಕ್ ಆಗಿರುವುದನ್ನು ನೋಡಿ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಹೇ ಬಾಲ ಮುನ್ನ ಅಂತ ಹೇಳಿ ಕೂಗ್ತಾನೆ. ಆದರೆ ಯಾರೂ ಬರದೇ ಇರುವುದನ್ನು ನೋಡಿ ವೀರ್ ವೀರ್ ಪಪ್ಪ ಅಂತ ಹೇಳಿ ಎಷ್ಟೇ ಕೂಗಿದ್ರು ಸಹಿತ ಡೋರ್ ಓಪನ್ ಆಗೋದಿಲ್ಲ. ಆವಾಗ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಬಾಗ್ಲನ್ನ ಕಾಲಿನಲ್ಲಿ ತುಳಿತಾನೆ. ಆದರೂ ಸಹ ಡೋರ್ ಓಪನ್ ಆಗೋದಿಲ್ಲ. ಹೇಗೋ ಮಾಡಿ ಡೋರನ್ನು ಓಪನ್ ಮಾಡಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ವೇದ ಮನೆ ಕಡೆಗೆ ಹೊರಡ್ತಾನೆ. ಈ ಕಡೆ ಪಂಚಾಯಿತಿಯವರು ಸಹಿತ ವೇದ ನೀನು ಕಳಂಕಿತೆ ಅಂತ ಹೇಳಿ ಸಾಬೀತಾಗಿ ಆಯಿತು. ಯಾಕೆ ಅಂತ ಹೇಳಿದ್ರೆ ನಿನ್ಗಿರೋ ಒಂದೇ ಒಂದು ಮಾರ್ಗ ಅಂತ ಹೇಳಿದ್ರೆ ಅದು ವಿಕ್ರಮ್. ವಿಕ್ರಮ್ ಬಂದು ಸಾಕ್ಷಿ ಹೇಳುವುದು. ಆದರೆ ಅವನೇ ಬಂದು ಸಾಕ್ಷಿ ಹೇಳಿಲ್ಲ ಅಂತ ಹೇಳಿದ ಮೇಲೆ ನೀನು ತಪ್ಪು ಮಾಡಿದ್ದೀರಾ, ನೀವಿಬ್ಬರು ತಪ್ಪು ಮಾಡಿದ್ದೀರಾ ಅಂತಾನೆ ಅರ್ಥ. ಹಾಗಾಗಿ ನೀವು ಈ ಊರನ್ನು ಬಿಟ್ಟು ಹೋಗಲೇಬೇಕು ಅಂತ ಹೇಳಿ ಅಲ್ಲಿಂದ ಹೊರಡಬೇಕು ಅಂತ ಹೇಳಿ ಹೊರಡ್ತಾರೆ. ಅಷ್ಟರಲ್ಲಿ ವಿಕ್ರಮ್ ಬಂದು, ಏನು ಅಷ್ಟೊಂದು ಆತುರದಲ್ಲಿದ್ದೀರಲ್ಲ, ಯಾಕೆ ಬೇತಾಳ ಏನು ತಪ್ಪು ಮಾಡಿದ್ದಾಳೆ ಅಂತ ಹೇಳಿ ನೀವು ಅವಳನ್ನ ಊರು ಬಿಟ್ಟು ಕಳಿಸ್ತಾ ಇದ್ದೀರಾ ಅಂತ ಕೇಳಿದಾಗ, ಯಾಕಪ್ಪ ನಿಂಗೆ ಗೊತ್ತಿಲ್ವಾ, ನಿಮ್ಮಿಬ್ಬರ ಮಧ್ಯೆ ಏನೋ ಇದೆ ಅಂತ ಹೇಳಿ ಒಂದು ಫೋಟೋ ವೈರಲ್ ಆಗಿದ್ದು ನೀನು ನೋಡಿಲ್ವಾ ಅಂತ ಕೇಳಿದಾಗ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ನಮ್ಮಿಬ್ಬರ ಮಧ್ಯೆ ಅಂದು ಏನೂ ನಡೆದಿಲ್ಲ ಅಂತ ಹೇಳಿ ಎಲ್ಲ ಸತ್ಯನೂ ಹೇಳ್ತಾನೆ. ನಂತರ ವಿಕ್ರಮ್ ಬಂದಿರೋದನ್ನು ನೋಡಿ ವೇದ ತುಂಬಾನೇ ಖುಷಿ ಪಡ್ತಾಳೆ. ವಿಕ್ರಮ್ ಬರೋದೇ ಇಲ್ಲ ಅಂತ ಹೇಳಿ ವೇದ ಅಂದ್ಕೊಂಡಿರ್ತಾಳೆ. ಹಾಗೆ ಬಂದು ವೇದಂದು ಏನೂ ತಪ್ಪು ಇಲ್ಲ ಅಂತ ಹೇಳಿ ಸಹಿತ ವಿಕ್ರಮ್ ಸಾಬೀತುಪಡಿಸಿ ವಿಕ್ರಮ್ ವೇದ ಅದೇ ಊರಲ್ಲಿ ಅದೇ ಮನೆಯಲ್ಲಿ ಇರುವ ಇರುವ ಹಾಗೆ ಮಾಡ್ತಾನೆ. ನಂತರ ಈ ಫೋಟೋ ತೆಗೆದಿದ್ದು ಯಾರು ಅಂತ ನಿನಗೇನಾದರೂ ಗೊತ್ತಾ ಬಡ್ಡಿ ಅಂತ ಹೇಳಿ ದೇವಕಿನ ವಿಕ್ರಮ್ ಕೇಳ್ತಾನೆ. ಆವಾಗ ದೇವಕಿಗೆ ತುಂಬಾನೇ ಭಯ ಸ್ಟಾರ್ಟ್ ಆಗುತ್ತೆ. ಗಾಬರಿಯಿಂದ ಅದು ಅಣ್ಣ ಅಣ್ಣ ಅಂತ ಹೇಳ್ತಿರ್ಬೇಕು ಹೇಳ್ತಿರ್ತಾಳೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.